ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿತಾ ಇದ್ದೀನಿ. ತುಂಬ ದಿನ ಆಯಿತು ಅಲ್ವಾ, ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಯಾವುದೇ ತರಹದ ವೀಡಿಯೋನ ಹಾಕಿರಲಿಲ್ಲ. ಯಾಕೆಂದರೆ ನಾನಿರೋದು ನನ್ನ ಯೂಟ್ಯೂಬ್ ಪ್ಲೇಸಲ್ಲಿ ಸ್ವಲ್ಪ ದಿನ ಆರಾಮಾಗಿ ಕಳೆದ್ರಾಯ್ತು ಅಂತ ಯಾವುದೇ ಯೂಟ್ಯೂಬ್ ವಿಡಿಯೋ ಮಾಡೋದಾಗಿರಲಿ, ಎಡಿಟ್ ಮಾಡೋದಾಗಿರಲಿ, ಅದರ ಸಹವಾಸಕ್ಕೆ ನಾನು ಹೋಗಿಲ್ಲ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತುಂಬಾ ಶಾಂತಿ ಕೊಡುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜೀವನ, ಬ್ಯುಸಿ ಲೈಫ್ ಅಂತ ನಾವು ಕಳೆದಿರ್ತೀವಿ ಅಲ್ವಾ. ಈ ಥರ ನಮ್ಮ ನೇಟಿವ್ ಪ್ಲೇಸ್ಗೆ ಬಂದು ಸಂಜೆ ಸುಮಾರು 4:30 ಆಗಿತ್ತು. ನಾವು ಹೊಲಕ್ಕೆ ಹೋದಾಗ ಹೊಲದಲ್ಲಿ ಸ್ವಲ್ಪ ಹರವಿ ಸೊಪ್ಪನ್ನು ಕಿತ್ಕೊಂಬಂದ್ರಾಯ್ತು ಅಂತ ಹೇಳಿ ಹೋದ್ವಿ. ನೋಡಿ ಇಲ್ಲಿ ಇವಳು ಹೇಗೆ ಹರವಿ ಸೊಪ್ಪನ್ನು ಕಿತ್ಕೊತಾ ಇದ್ದಾಳೆ ಅಂತ. ಇವಳು ಕೂಡ ಹರವಿ ಸೊಪ್ಪನ್ನು ಹುಡುಕಿ ಹುಡುಕಿ ನೋಡ್ತಾ ಇದ್ದಾಳೆ, ಇಲ್ಲಿದೆ ಇಲ್ಲಿದೆ ಅಂತ. ನೋಡಿ ಎಷ್ಟು ಸುಂದರವಾಗಿದೆ ಅಲ್ವಾ ದೃಶ್ಯ ನೋಡೋಕ್ಕೆ, ಮನಮೋಹಕವಾಗಿದೆ. ನೋಡಿ ಇವಳು ಎಷ್ಟೊಂದು ಸೊಪ್ಪು ಕಿತ್ಕೊಂಡ್ಬಂದಿದ್ದಾಳೆ, ಹುಡುಕಿ ಹುಡುಕಿ ಇವಳೇ ಕಿತ್ಕೊಂಡ್ಬಂದಿರೋದು ಇದು, ಇಷ್ಟೊಂದು ಅರವಿ ಸೊಪ್ಪು ಕಿತ್ಕೊಂಡ್ಬಂದೆ ನಾನು ಅಂತ ಹೇಳ್ತಾ ಇದ್ದಾಳೆ ಇವಳು. ನಾನು ನನ್ನ ನೇಟಿವಲ್ಲಿ ಇರೋದ್ರಿಂದ ನನಗೆ ಯಾವುದೇ ರೆಸಿಪಿ ವಿಡಿಯೋನ ಶೂಟ್ ಮಾಡೋಕ್ಕಾಗ್ತಾ ಇಲ್ಲ. ಖಂಡಿತ ನಾನು ಶೂಟ್ ಮಾಡ್ತೀನಿ ಆದಷ್ಟು ಬೇಗ. ನೋಡಿ ಇದನ್ನು ನಾವು ಮುಟ್ಟಿದ್ರೆ ಮುನಿ ಅಂತ ಕರಿತೀವಿ. ಇದು ಮುಟ್ಟಿದ್ರೆ ಸಾಕು ಮುದುಡ್ಕೊಂಡ್ಬಿಡುತ್ತೆ. ಇದನ್ನು ನೀವೇನಂತ ಕರಿತೀರಾ ನಿಮ್ಮ ಪ್ಲೇಸಲ್ಲಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ ಎಷ್ಟೊಂದಿದೆ, ಮುಟ್ಟಿದ್ರೆ ಸಾಕು ಎಲ್ಲ ಮುದುಡ್ಕೊಂಡ್ಬಿಡುತ್ತೆ. ಇದು ಇತ್ತಾ ಇಲ್ವಾ ಅನ್ನೋ ಥರ ಆಗ್ಬಿಡುತ್ತೆ, ಅಷ್ಟೊಂದು ಫಾಸ್ಟಾಗಿ ಇದು ಮುದುಡ್ಕೊಂಡ್ಬಿಡುತ್ತೆ. ತೆಂಗಿನ ಗಿಡ ನೋಡಿದ್ರೆ ಸಾಕು ಮಕ್ಕಳು ನನಗೆ ಎಳ್ನೀರು ಬೇಕು ಎಳ್ನೀರು ಬೇಕು ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ಇಲ್ಲಿನೂ ಕೂಡ ತುಂಬಾ ತೆಂಗಿನ ಗಿಡ ಇದೆ. ನನಗೆ ಎಳ್ನೀರು ಬೇಕು ಎಳ್ನೀರು ಬೇಕು ಅಂತ ಇದ್ರು. ಹಾಗಾಗಿ ನಮ್ಮ ಅಂಕಲ್ ಇಲ್ಲಿ ಎಳ್ನೀರನ್ನು ಕಿತ್ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿರೋ ನಮಗೆ ಎಳ್ನೀರು ಸಿಗುತ್ತೆ. ರಜೆಗೆ ಅಂತ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗೋ ಬದಲಿಗೆ ಈ ಥರ ನಮ್ಮ ನಮ್ಮ ನೇಟಿವ್ ಪ್ಲೇಸ್ಗೆ ಬಂದು ಇರೋದ್ರಿಂದ ತುಂಬಾ ಮನಸ್ಸಿಗೆ ಶಾಂತಿ ಮತ್ತು ಎಲ್ಲರ ಜೊತೆಗೆ ಇದ್ದು ಬಂದ್ವಿ ಅಂತ ತುಂಬಾ ಖುಷಿಯಾಗುತ್ತೆ. ನೋಡಿ ಇವಳಿಗೆ ಇದು ನಂದು, ಇದು ಚಿಕ್ಕದಿದೆ, ಇದು ದೊಡ್ಡದಿದೆ, ಇದು ನಂದು ನಂದು ಅಂತ ತುಂಬಾನೇ ಇವರು ಜಗಳ ಮಾಡ್ತಾ ಇದ್ರು ಇಬ್ರು. ಈ ಎಳ್ನೀರ್ಕಾಯಿಗೆ ಇಬ್ರು ಕೂಡ ಓಡಿ ಹೋಗಿ ಇದು ನಂದು ಇದು ನಂದು ಅಂತ ಆಟ ಮಾಡ್ತಾ ಇದ್ದಾರೆ ಇಬ್ರು. ದೊಡ್ಡವಳು ನಿನ್ಗೆ ತಗೊಂಡ್ಬಿಡು ಇದನ್ನ ಅಂತ ಕೊಟ್ಬಿಟ್ಲು. ಇಷ್ಟೊಂದು ಕಿತ್ತಿದ್ದಾರೆ ನೋಡಿ. ಇಲ್ಲಿ ಸೂರ್ಯ, ಅದರ ಅಪೋಸಿಟ್ ಚಂದ್ರ ಇದ್ದಾನೆ. ಇದು ನಮ್ಗೇನು ಆಶ್ಚರ್ಯ ಆಗ್ಲಿಲ್ಲ, ನನ್ನ ಮಕ್ಕಳಿಬ್ಬರಿಗೂ ತುಂಬಾನೇ ಆಶ್ಚರ್ಯ ಆಯ್ತು. ಡೇ ಅಂಡ್ ನೈಟ್ ಒಂದೇ ಸಾರಿ ಬಂದಿದೆಯಲ್ಲ ಅಂತ ಕೇಳ್ತಾ ಇದ್ದಾರೆ ನನ್ನ. ಈ ಕಡೆ ನೋಡಿದ್ರೆ ಸನ್ನು, ಈ ಕಡೆ ನೋಡಿದ್ರೆ ಮೂನು. ಇದು ಮೂನ್ ಅಂದ್ರೆ ನೈಟ್ ಅಮ್ಮ, ಇದು ಸನ್ ಅಂದ್ರೆ ಡೇ ಅಮ್ಮ. ಎರಡು ಒಮ್ಮೆಲೆ ಬಂದಿದೆ, ಏನಂತ ಕರಿಬೇಕು ಅಂತ ಕೇಳ್ತಾ ಇದ್ದಾರೆ ಅವರು.
ತುಂಬಾ ರುಚಿಯಾಗಿತ್ತು ಎಳ್ನೀರು. ಆ ಸಂಜೆ ಹೊತ್ತಲ್ಲಿ ನಾವು ಮಂಡಕ್ಕಿ, ದಾಣಿ, ಕರ್ಜಿಕಾಯಿ ಎಲ್ಲವನ್ನು ತಗೊಂಬಂದು ಹೊಲದಲ್ಲಿ ಕುತ್ಕೊಂಡು ತಿಂದ್ವಿ. ಎಷ್ಟು ರುಚಿಯಾಗಿತ್ತು. ಮನೇಲಿ ಕುತ್ಕೊಂಡು ತಿಂದರೆ ಅಷ್ಟೊಂದು ತಿನ್ನೋಕೆ ಆಗಲ್ಲ, ಹೊಲದಲ್ಲಿ ತುಂಬಾ ರುಚಿಯಾಗಿತ್ತು. ಇವಳು ಎಳ್ನೀರಿನಕ್ಕಿಂತನೂ ಇದರಲ್ಲಿ ಇರೋ ಕೊಬ್ಬರಿಗೇ ತುಂಬಾ ಇಷ್ಟಪಡ್ತಾಳೆ. ಇವಳು ಕೂಡ ಇದರಲ್ಲಿ ಸಿಗೋ ಎಳ್ನೀರಿಗಿಂತನೂ ಅದರಲ್ಲಿ ಸಿಗೋ ಕೊಬ್ಬರಿಗೇನೆ ತುಂಬ ಇಷ್ಟಪಡ್ತಾಳೆ. ನೋಡಿ, ಸಂಜೆ ಆಯಿತು, ಸೂರ್ಯ ಮುಳುಗ್ತಾ ಇದ್ದಾನೆ. ಎಷ್ಟು ರೆಡ್ ಆಗಿದೆ ಸೂರ್ಯ, ನೋಡಲಿಕ್ಕೆ ಅಂತ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ ಅನಿಸುತ್ತೆ, ಫುಲ್ಲು ರೆಡ್ ಆಗಿ ಕಾಣಿಸ್ತಾ ಇತ್ತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗದೇ ಇದ್ದರೆ ಖಂಡಿತ ಕ್ಷಮಿಸಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.